ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತ ಉಂಟಾಗಿರುವ ಹಿನ್ನೆಲೆಯಲ್ಲಿ Raichur ಜಿಲ್ಲೆಯಾದ್ಯಂತ ಮಳೆ ಆರ್ಭಟಿಸಿದೆ. ಇನ್ನೂ ನಾಲ್ಕು ದಿನ ಮಳೆ ಸುರಿಯುವ ಸಾಧ್ಯತೆ ಇರುವ ಬಗ್ಗೆ ಹವಾಮಾನ ಇಲಾಖೆ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡಿದೆ. ಮೈಕ್ ಮೂಲಕ ಅನೌನ್ಸ್ ಮಾಡುತ್ತಾ ಗ್ರಾಮೀಣ ಪ್ರದೇಶದ ಜನರಿಗೆ ಜಾಗೃತಿ ಮೂಡಿಸುತ್ತಿದ್ದಾರೆ. ಮಣ್ಣಿನ ಹಾಗೂ ಶಿಥಿಲಗೊಂಡ ಮನೆಯಲ್ಲಿ ವಾಸಿಸದಂತೆ ಎಚ್ಚರಿಕೆ ನೀಡಲಾಗ್ತಿದೆ. ವಿದ್ಯುತ್ ಕಂಬಗಳ ಸಮೀಪ ಹೋಗದಂತೆ ಸೂಚನೆ ಕೊಡಲಾಗ್ತಿದೆ. ಕೊಪ್ಪಳದಲ್ಲಿ ಮತ್ತೆ ಮಳೆ ಆರಂಭ ಆಗಿದೆ. ಕಳೆದ ಮೂರು ದಿನಗಳಿಂದ ಬಿಡುವು ಕೊಟ್ಟಿದ್ದ ಮಳೆ ಜಿಲ್ಲೆಯ ಹಲವು ಕಡೆ ಮತ್ತೆ ಅಬ್ಬರಿಸಿದ್ದಾನೆ. ಕಳೆದ ವಾರ ಅನೇಕ ಅನಾಹುತಗಳನ್ನು ಮಾಡಿದ್ದ ಮಳೆರಾಯ ಈಗ ಕುಕನೂರಿನ ಎಪಿಎಂಸಿಯಲ್ಲಿ ಒಣಗಿಸಲು ಹಾಕಿದ್ದ ಮೆಕ್ಕೆಜೋಳ ಮಳೆಗೆನೆ ಕೊಚ್ಚಿಕೊಂಡು ಹೋಗಿದೆ. ಯಾದಗಿರಿ ಜಿಲ್ಲೆಯಲ್ಲಿ ಭಾರಿ ಮಳೆ ಬಗ್ಗೆ ಜಿಲ್ಲಾಡಳಿತ ಅಲರ್ಟ್ ಅನ್ನ ಘೋಷಣೆ ಮಾಡಿದೆ. ಇನ್ನೂ ನಾಲ್ಕು ದಿನ ಭಾರಿ ಮಳೆಯಾಗುವ ಸಾಧ್ಯತೆ ಇದೆ. ಅಗತ್ಯ ಮುಂಜಾಗ್ರತಾ ಕ್ರಮ ಕೈಗೊಳ್ಳಲು ಸೂಚನೆ ಕೊಟ್ಟಿದೆ. ಜನರು ನದಿ ಹಾಗೂ ಹಳ್ಳದ ತೀರಕ್ಕೆ ತೆರಳದಂತೆ ಸೂಚನೆ ಕೊಟ್ಟಿದ್ದಾರೆ. ಬೆಳಗ್ಗೆಯಿಂದ ಸುರಿದ ಮಳೆಯಿಂದ ರಸ್ತೆ
ಇವರು ಕೋಳಿ ಫಾರ್ಮ್ ಮಾಡಿ ತಿಂಗಳ ಎರಡು ಲಕ್ಷ ಸಂಪಾದನೆ ಮಾಡ್ತಾರೆ. ದಿನಕ್ಕೊಂದು ನಾಲ್ಕು ಗಂಟೆ ಎಕ್ಸ್ಟ್ರಾ ಕೆಲಸ. ಅವರಿಂದ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಜಲಾವೃತವಾಗಿದೆ. ಊರಿಗೆ ತೆರಳಲು ಜನ ಸಂಕಷ್ಟ ಎದುರಾಗಿದೆ. ಹುಬ್ಬಳ್ಳಿ ತಾಲೂಕಿನ ವಿವಿಧೆಡೆ ಧಾರಾಕಾರ ಮಳೆಯಾಗ್ತಾ ಇದೆ. ಗ್ರಾಮಕ್ಕೆ ನುಗ್ಗಿದೆ ಬೆಣ್ಣೆ ಹಳ್ಳ ನೀರು. ಮಂಟೂರ ಗ್ರಾಮಕ್ಕೆ ಹಳ್ಳದ ನೀರು ನುಗ್ಗಿದ್ದು ಜನರಿಗೆ ಸಂಕಷ್ಟ ತಂದೊಡ್ಡಿದೆ.
ಮಂಡ್ರು ಪಂಚಾಯ್ತಿ ಪಂಚಾಯ್ತಿ.
ಚಿತ್ರದುರ್ಗದ ಭರಮಸಾಗರ ದೊಡ್ಡ ಕೆರೆ ಏರಿಯಲ್ಲಿ ಮತ್ತೆ ಬೃಹತ್ ಬಿರುಕು ಕಾಣಿಸಿಕೊಂಡಿದೆ. ತುಂಬಿ ತುಳುಕ್ತಾ ಇರುವ ಕೆರೆ ಏರಿ ಒಡೆದ್ರೆ ದೊಡ್ಡ ಅನಾಹುತ ಸಂಭವಿಸುವ ಭೀತಿಯಲ್ಲಿದ್ದಾರೆ ಜನ. ಚಿತ್ರದುರ್ಗ ತಾಲೂಕಿನ ಭರಮಸಾಗರ ಗ್ರಾಮದ ಭರಮಣ್ಣ ನಾಯಕನ ಕೆರೆಗೆ ಐತಿಹಾಸಿಕ ಹಿನ್ನೆಲೆ ಇದ್ದು, ಭರಮಣ್ಣ ನಾಯಕ ಕೆರೆ ಏರಿ ಬಿರುಕು ಕಾಣಿಸಿಕೊಂಡಿರುವುದು ಒಂದು ಸಾವಿರ ಎಕರೆ ಪ್ರದೇಶದಲ್ಲಿ ಜಮೀನು ಹೊಂದಿರುವ ರೈತರಿಗೆ ಸಂಕಷ್ಟ ಎದುರಾಗಿದೆ. ಹದಿನೈದು ವರ್ಷಗಳ ಬಳಿಕ ತುಂಬಿ ಕೋಡಿ ಬಿದ್ದಿರುವ ಐತಿಹಾಸಿಕ ದೊಡ್ಡ ಕೆರೆಯಲ್ಲಿ ಹದಿನೈದರಿಂದ ಇಪ್ಪತ್ತು ಅಡಿಗಳಷ್ಟು ಉದ್ದ ಮತ್ತು ಆಳಕ್ಕೆ ಸೀಳು ಬಿಟ್ಟಿದೆ ಕೆರೆ ಏರಿ. ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ಭಾರಿ ಮಳೆಯಾಗ್ತಿದ್ದು, ಅಯೋಧ್ಯೆಯ ಜನವಸತಿ ಪ್ರದೇಶದಲ್ಲಿ ನೀರಿನ ಸಂಗ್ರಹ ಹೆಚ್ಚಾಗಿದೆ. ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಅಂಗಡಿ, ಮನೆಗಳು ಜಲಾವೃತವಾಗಿದ್ದು ಲಕ್ಷಾಂತರ ರೂಪಾಯಿ ನಷ್ಟ ಉಂಟಾಗಿದೆ. ಮನೆಗಳಲ್ಲಿ ಫ್ರಿಡ್ಜ್, ಯುಪಿಎಸ್ ಸೇರಿದಂತೆ ಸಾಕಷ್ಟು ಪರಿಕರಗಳು ಹಾನಿಯಾಗಿದ್ದು ಜನ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಕೋಲಾರದ ದಾನವಹಳ್ಳಿ ಗ್ರಾಮದಲ್ಲಿ ಗಂಗಮ್ಮ ದೇವರ ಮೆರವಣಿಗೆ ವಿಚಾರವಾಗಿ ಎರಡು ಗುಂಪುಗಳ ಮಧ್ಯೆ ನಡೆದ ಗಲಾಟೆಯಿಂದ ಗ್ರಾಮದಲ್ಲಿ ಮೂದಿ ಮುಚ್ಚಿದ ಕೆಂಡದ ವಾತಾವರಣ ನಿರ್ಮಾಣವಾಗಿತ್ತು. ಇದೀಗ ವಿವಾದ ಮುಂದುವರಿಯುವ ಮುನ್ನವೇ ಶಾಂತಿ ಸಭೆ ನಡೆಸುವ ಮೂಲಕ ಕೋಲಾರ ಎಸ್ಪಿ ದೇವರಾಜ್ ಪ್ರಕರಣವನ್ನ ಶಮನಗೊಳಿಸಿದ್ದಾರೆ. ಗ್ರಾಮಕ್ಕೆ ಭೇಟಿ ಕೊಟ್ಟ ಎಸ್ಪಿ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಚನ್ನಬಸಪ್ಪ ಹಾಗೂ ತಹಶೀಲ್ದಾರ್ ನಾಗರಾಜ್ ಜೊತೆಗೂಡಿ ಗ್ರಾಮದಲ್ಲಿ ಶಾಂತಿ ಸಭೆಯನ್ನು ನಡೆಸಿದ್ದಾರೆ. ಅದು ಸಕ್ಸಸ್ ಆಗಿದೆ.
ನವರಾತ್ರಿ ಉತ್ಸವದ ಟೈಮಲ್ಲಿ ಒಂದು ದೇವರ ಮೆರವಣಿಗೆ ವಿಚಾರದಲ್ಲಿ ಒಂದು ಸಣ್ಣ ಪುಟ್ಟ ಗಲಾಟೆ ಆಗಿತ್ತು. ಹೊಸ ದೇವಸ್ಥಾನ ಕಟ್ಟೋ ವಿಚಾರಕ್ಕೆ ಸರ್ಕಾರದಿಂದ ಒಂದು ಇಪ್ಪತ್ತು ಲಕ್ಷ ದುಡ್ಡು ಬಂದಿರುತ್ತೆ. ಅದರ ಸಂಬಂಧ ಮಾತುಕತೆ ಮಾಡೋದಕ್ಕೆ ಕೂತು ಸೇ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ್ದು ಆ ಮಾತುಕತೆ ಮುಗಿದ ನಂತರ ನಿನ್ನೆ ಪ್ರೊಸೆಷನ್ ಬಗ್ಗೆ ಮಾತುಕತೆ ಶುರು ಮಾಡಿದಾಗ ಕೆಲವರು ಹುಡುಗ ಯುವಕರು ಮತ್ತು ಈ ಅಶೋಕ್ ಇವರ ಮಧ್ಯದಲ್ಲಿ ಮಾತು ಮಾತಾಗಿದೆ. ಸೊ ಹಾಗಾಗಿ ವೇಮಗಲ್ ಪೊಲೀಸ್ ಠಾಣಾ ಲಿಮಿಟ್ಸಲ್ಲಿ ಕೇಸ್ ಕೌಂಟರ್ ಕೇಸ್ ಆಗಿತ್ತು. ಅದು ತದನಂತರ ನಾವು ಅದನ್ನು ಸಂಪೂರ್ಣವಾಗಿ ಇದನ್ನು ಬ್ಯಾಕ್ಗ್ರೌಂಡ್ ತಿಳ್ಕೊಂಡಾಗ ಒಂದು ಸಣ್ಣ ವಿಚಾರಕ್ಕೆ ಇವರು ಕಾನೂನನ್ನು ಕೈಗೆತ್ಕೊಳ್ಳೋಂಥ ಪರಿಸ್ಥಿತಿಯಲ್ಲಿತ್ತು. ಹಾಗಾಗಿ ಈ ಊರಿನ ಎಲ್ಲ ನಾಗರಿಕರು, ಎಲ್ಲ ಸಮಾಜದ ನಾಗರಿಕರನ್ನು, ಮುಖಂಡರನ್ನು ಕರೆಸಿ ಶಾಂತಿಯ ಸಭೆಯನ್ನು ಮಾಡಿ, ಸೊ ಇನ್ಮೇಲೆ ಮುಂದಿನ ದಿನಗಳಲ್ಲಿ ಸ್ನೇಹಿತರಂತೆ ಒಂದೇ ಊರಿನಲ್ಲಿ ಒಂದೇ ಕುಟುಂಬದವರು ಅಂತ ಹೋಗಬೇಕು ಅಂತ ಹೇಳಿ ತಿಳಿ ಹೇಳಿದ್ವಿ. ಅದಕ್ಕೆಲ್ಲರೂ ಒಪ್.
ಪ್ರೇಮ ವೈಫಲ್ಯ ಹಿನ್ನೆಲೆ ಯುವಕ ನೇಣು ಬಿಗಿದುಕೊಂಡು ಆತ್ಮಹತ್ಯೆ ಮಾಡಿರುವ ಘಟನೆ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನ ಹೈದಲಾಪುರ ಗ್ರಾಮದಲ್ಲಿ ನಡೆದಿದೆ. ಗ್ರಾಮದ ಹೇಮಂತ ರೆಡ್ಡಿ ಆತ್ಮಹತ್ಯೆಗೆ ಶರಣಾದ ಯುವಕ ಆತ್ಮಹತ್ಯೆಗೂ ಮುನ್ನ ಆತ್ಮಹತ್ಯೆ ವಿಷಯವನ್ನು ವಾಟ್ಸ್ಆಪ್ ಸ್ಟೇಟಸ್ನಲ್ಲಿ ಹಾಕೊಂಡು ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ. ಪ್ರೇಯಸಿ ಸಿಗಲಿಲ್ಲವೆಂದು ಆತ್ಮಹತ್ಯೆ ಮಾಡಿಕೊಳ್ತಿರುವುದಾಗಿ ಸ್ಟೇಟಸ್ ಹಾಕಿದ್ದಾನೆ. ತಿರುಮಲ ದೇವಸ್ಥಾನದಲ್ಲಿ ಭಕ್ತ ಸಾಗರವೇ ಸೇರ್ತಾ ಇದ್ದು ಸಾವಿರಾರು ಜನ ಬೆಟ್ಟ ಹತ್ತಿಕೊಂಡು ತಿರುಪತಿ ತಿಮ್ಮಪ್ಪನ ದರ್ಶನಕ್ಕೆ ತೆರಳುತ್ತಿದ್ದಾರೆ. ತಿರುಮಲ ವಾಸ ತಿಮ್ಮಪ್ಪನ ದರ್ಶನಕ್ಕೆ ಸಾಲುಗಟ್ಟಿ ನಿಂತಿರುವ ದೃಶ್ಯ ಸರ್ವೇ ಸಾಮಾನ್ಯವಾಗಿದೆ. ಕನಿಷ್ಠ ಪಕ್ಷ ದರ್ಶನಕ್ಕೆ ಎರಡು ದಿನಗಳು ಆಗಲಿದೆ ಅಂತ ಭಕ್ತರು ತಿಳಿಸಿದ್ದಾರೆ. ಚಂಡೀಗಢದ ಸಕನಾ ಲೇಕ್ ಬಳಿ ಏರ್ ಶೋ ರಿಹರ್ಸಲ್ ನಡೆಸಲಾಗಿದೆ. ವಾಯುಸೇನೆಯ ವಿವಿಧ ವಿಮಾನಗಳು ಆಗಸ್ಟ್ನಲ್ಲಿ ಚಿತ್ತಾರ ಮೂಡಿಸಿವೆ. ರಕ್ಷಣಾ ಕಾರ್ಯಾಚರಣೆ ಸೇರಿದಂತೆ ಅಗ್ನಿ ಅವಘಡ ಸಂಭವಿಸಿದ ವೇಳೆ ಬೆಂಕಿ ನಂದಿಸಲು helicopter ಬಳಕೆ ಮಾಡೋದು ಹೇಗೆ ಅನ್ನುವ ಬಗ್ಗೆ ಪ್ರದರ್ಶನ ಮಾಡಲಾಯಿತು.
They both are qualified. Formation is being led by Wing Commander Kapil Rajput.
ಸೇನಾ ಸಿಬ್ಬಂದಿ ಪ್ಯಾರಾಚೂಟ್ ಮೂಲಕ ಜಿಗಿದು ಸಾಹಸ ಪ್ರದರ್ಶನ ಮಾಡಿದ್ರು.
Also used in the famous Sangail drop during liberation.